ಹಾಯ್ ಹೋಲ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಅಜಿತ್ಗೆ ಹೇಳ್ತಾ ಇರ್ತಾಳೆ, ನನಗೆ ಮೆಹಂದಿ ಹಾಕಿ ಸಾಹೇಬ್ರೆ ಅಂತ ಹೇಳಿ. ಅಲ್ಲ, ನಿನಗೇನು ಮಾಡೋ ಕೆಲಸ ಇಲ್ವಾ, ಮೂರು ಹೊತ್ತು ಬಂದು ನನ್ನ ಬೆನ್ನಿಂದನೇ ಇರ್ತಿಲ್ಲ ಅಂತೇಳಿ, ಇವಾಗೇನು ನೀವು ಮೆಹಂದಿ ಹಾಕ್ತೀರಾ ಇಲ್ವಾ ಹೇಳಿ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಬಿಡು ಹಾಕ್ತೀನಿ, ಅದೇ ನೋಡು ಮೆಹಂದಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನೀನು ಯಾವುದೇ ಥರ ಫೀಲಿಂಗ್ಸ್ ಎಲ್ಲ ಇಟ್ಕೋಬಾರ್ದು ಆಯಿತಾ ಸರಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನನಗೆ ಯಾವ ಥರನೂ ಫೀಲಿಂಗ್ಸ್ ಇಲ್ಲ, ನೀವು ಮೆಹಂದಿ ಹಾಕಿದ್ರೆ ಸಾಕು ನನಗೆ ಮೆಹಂದಿ ಹಾಕಿ ಅಂತ ಹೇಳ್ಬಿಟ್ಟು ಅವ್ಳ ಮುಖದ ಅವ್ನ ಮುಖದ ಮೇಲೆ ಹೋಗ್ಬಿಟ್ಟು ಕೈ ಇಟ್ಟಾಗ, ಈ ಥರ ಎಲ್ಲ ಬೇಡ ನಾನು ಆರಾಮಾಗಿ ಹಾಕ್ತೀನಿ ಇಟ್ಕೋ ಅಂತ ಹೇಳಿ ಹೇಳ್ತಿರ್ಬೇಕು. ನಂಗೆ ಮೆಹಂದಿ ಹಾಕೋಕೆ ಬರಲ್ಲ, ಪರವಾಗಿಲ್ಲ ನಿಮಗೆ ಹೇಗೆ ಬರುತ್ತೋ ಹಂಗೆ ಹಾಕಿ ಅಂತ ಹೇಳ್ಬಿಟ್ಟು ಅವ್ನ ಕೈಲಿ ಮೆಹಂದಿ ಹಾಕ್ಸ್ಕೊಳ್ತಾ ಇರಬೇಕಾದ್ರೆ ಅವಳಿಗೊಂದು ಯೋಚನೆ ಬರುತ್ತೆ. ಹಾಗೆ ಅದನ್ನು ಹಾಗೆ ಹೇಳ್ತಾಳೆ, ನನಗೇನು ಗೊತ್ತಾ ಆಸೆ ಸಾಹೇಬ್ರೆ, ನೀವು ಅಂದ್ಕೊಂಡ ಹಾಗೆ ನಿಮ್ಮ ಸಾಹಿತಿಯವರು ಮತ್ತೆ ನಿನ್ನ ಜೀವನದಲ್ಲಿ ಮತ್ತೆ ಬರಲಿ ಅಂತ ನಾನು ಆಸೆ ಪಡ್ತೀನಿ, ಆದಷ್ಟು ಬೇಗ ದೇವರು ನನ್ನ ಪ್ರಾಣ ತೊಗೊಂಡ್ರೂ ಪರವಾಗಿಲ್ಲ, ಸಾಹಿತಿಯವರು ನಿಮ್ಮ ಜೀವನದಲ್ಲಿ ಮತ್ತೆ ಬರಲಿ ಅಂತ ಹೇಳ್ಬಿಟ್ಟು ನಾನು ದೇವ್ರ ಹತ್ರ ಕೇಳ್ಕೊತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏಯ್ ನಿನಗೇನು ತಲೆ ಕೆಟ್ಟಿದೆ ಈ ಥರ ಎಲ್ಲ ಮಾತಾಡೋದಕ್ಕೆ, ನನಗೆ ಸಾಹಿತ್ಯ ಎಷ್ಟು ಇಂಪಾರ್ಟೆಂಟ್ ಅಮೂಲ್ಯನೋ ನನ್ನ ಜೀವನದಲ್ಲಿ ಹಾಗೆ ನೀನು ಇಂಪಾರ್ಟೆಂಟು, ಈ ಥರ ಎಲ್ಲ ಮಾತಾಡೋದಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನಾನು ಇಂಪಾರ್ಟೆಂಟಾ ನಿನ್ನ ಜೀವನದಲ್ಲಿ ಯಾಕೆ ಅಂತ ಕೇಳಿದಾಗ, ಆಗಲ್ಲ ನಿನಗೆ ಹೇಗೆ ನಿನ್ನ ಬಾ ನಿನಗೆ ಆ ಭಾಗ್ಯಮ್ಮ ಮತ್ತು ನಿಮ್ಮ ಲಕ್ಷ್ಮಕ್ಕಂಗೆ ನೀನು ಎಷ್ಟು ಇಂಪಾರ್ಟೆಂಟೋ ಹಾಗೆ ಅವ್ರ ಜೀವನದಲ್ಲಿ ನೀನು ಇಂಪಾರ್ಟೆಂಟ್ ಅಲ್ವಾ, ಹಾಗೆ ಅವ್ರನ್ನ ಅವಳು ಅವರಿಗೋಸ್ಕರ ಆದರೂ ನೀನು ಇರಬೇಕು ಅಲ್ವಾ, ನನ್ನ ಜೀವನ ನನಗೋಸ್ಕರ ಅಲ್ಲ, ಅವಳು ನನ್ನ ಜೀವನದಲ್ಲಿ ಇಲ್ಲ ಅಂತಲೂ ಗೊತ್ತು, ಆದರೆ ನೀನು ಅಟ್ಲೀಸ್ಟ್ ನೀನಾದರೂ ಇರ್ತೀಯಲ್ಲ ಅನ್ನೋ ಇದಕ್ಕಾದರೂ ನನಗೆ ಖುಷಿ ಇದೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರಬೇಕಾದ್ರೆ, ಈ ಕಡೆ ಭೂಮಿಗೆ ಸರಿ ಆಯಿತು ಸಾಹೇಬ್ರೆ, ನೆಕ್ಸ್ಟ್ ಟೈಮ್ ನಾನು ಈ ಥರ ಎಲ್ಲ ಮಾತಾಡಲ್ಲ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಾತಾಡೋದಕ್ಕೆ ಹೋಗ್ಬೇಡ ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಇಬ್ರಿಗೂ ಕೂಡ ಕಣ್ಣಲ್ಲೇ ಕಣ್ಣಿಟ್ಟು ಅವ್ರಿಗೂ ಕೂಡ ಇಬ್ರಿಗೂ ಪ್ರೀತಿ ಆಗ್ತಿರುತ್ತೆ, ಇಬ್ಬರು ಕೂಡ ಒಬ್ರಿಗೊಬ್ರು ಹೇಳ್ತಿರಲ್ಲ, ಇಬ್ರಿಗೂ ಒಂಥರ ಮನಸ್ಸಲ್ಲಿ ಬೇಜಾರಿರುತ್ತೆ ಆ ಸಾಹಿತ್ಯದ ಬಗ್ಗೆ ಮಾತಾಡಿದ್ರಿ ಅಂತ ಹೇಳ್ಬಿಟ್ಟು. ಮೆಹಂದಿ ಹಾಕೋ ತನಕ ಸುಮ್ಮನೆ ಇರು, ಯಾವುದೇ ಕಾರಣಕ್ಕೂ ಏನು ಮಾತಾಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಕೂಡ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಮೆಹಂದಿ ಹಾಕಿದ್ದಾಯಿತು ಹೇಗಿದೆ ನೋಡಿ ಹೇಳು ಅಂತ ಹೇಳಿ ಅಜಿತ್ ಕೂಡ ಕೇಳ್ತಿದ್ರು. ಸಾಹೇಬ್ರೆ ಸುಮ್ಮ ಅದು ತುಂಬ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಸುಮಾರಾಗಿ ಆ್ಯಾವ್ರೇಜ್ ಅಂದರೆ ಬಿಲೋ ಆ್ಯಾವ್ರೇಜ್ ಆಗಿದೆ ನಿಮ್ಮ ಮೆಹಂದಿ ಹಾಕಿರೋದು ಅಂತೇಳಿ. ಅಲ್ಲ ನಿನಗೆ ಹಾಕಿರೋದೇ ಹೆಚ್ಚು, ಅದ್ರಲ್ಲಿ ಬೇರೆ ಇದ್ರಲ್ಲಿ ಬೇರೆ ಕಾಂಪ್ಲಿಮೆಂಟಾ ನಿನಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೀವು ಹಾಕಿರೋದಕ್ಕಿಂತ ಮೆಹಂದಿ ಡಿಸೈನ್ಕಿಂತ ಅದರ ಮೇಲ್ಗಡೆ ತೊಪ್ಪೆ ಥರ ಬೆಳೆದಿದ್ದೀರಲ್ಲ ಅದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ, ಗೊತ್ತಾಗುತ್ತೆ ಬಿಡು ನೀನು ಹೇಳಿದ್ರಲ್ಲ ನೀನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ನಾನೇನು ಹೇಳ್ದೆ ಅದೇ ತೊಪ್ಪೆ ಅಂತ ಹೇಳ್ದಲ್ಲ, ನಿನಗೂ ಅದು ನೀನು ಅದಕ್ಕೆ ಸೇರಿದ್ದವಳಲ್ವಾ ಅಂತ ಹೇಳಿ ಈ ಕಡೆ ಹೇಳಿ ಬೈತಿರ್ಬೇಕಾದ್ರೆ, ಸರಿ ಆಯಿತು ಬನ್ನಿ ನಾನು ಹೆಂಗಿದ್ರು ಮೆಹಂದಿ ಹಾಕ್ಕೊಂಡಿದ್ದೆ ಊಟ ಬಡ್ಸೋದಕ್ಕಾಗಲ್ಲ, ನೀವೇ ಊಟ ಬಡಿಸ್ಕೊಂಡು ತಿನ್ನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಡೈನಿಂಗ್ ಟೇಬಲ್ ಮೇಲೆ ತೊಗೊಂಡು ಬಂದು ಊಟ ಬಡಿಸ್ತಿರ್ಬೇಕಾದ್ರೆ, ಅಲ್ಲ ನೀ ಇಷ್ಟು ಮೆಹಂದಿ ಹಾಕೋಕೆ ಮುಂಚೆ ಚೆನ್ನಾಗಿದೆ, ಯಾಕೆ ಈ ಥರ ಕೈಯೆಲ್ಲ ಇಟ್ಕೊಂಡು ಬಂದಿದ್ಯಾ ಅಂತ. ಅಯ್ಯೋ ಮೆಹಂದಿ ಹಾಕ್ಕೊಂಡಿದ್ದೀನಲ್ಲ ಸಾಬ್ರೆ ಅದಕ್ಕೋಸ್ಕರ ಅದಕ್ಕೇನಂತ ಹೇಳ್ಬಿಟ್ಟು ಭೂಮಿ ಕೂಡ ಗುರಾಯಿಸ್ಕೊಂಡು ನೋಡ್ತಿರ್ಬೇಕಾದ್ರೆ, ಗೊತ್ತಾಯ್ತು ಬಿಡು ನೀನು ಹಿಂಗೆ ಗುರಾಯಿಸ್ತಿದ್ದಾಗಲೇ ನನಗೂ ಗೊತ್ತಾಯಿತು, ಬಾ ಇಲ್ಲಿ ಕುಕ್ಕರಿಸ್ಕೊ ಬಾ ಬಡಿಸ್ತೀನಿ ನಿನಗೂ ಊಟ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಕೂಡ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೀವು ಈ ಥರ ಎಲ್ಲ ಹೇಳಿದ್ರೆ ನಾನು ಹೇಗೆ ಕುತ್ಕೋಬೇಕು ಹೇಳಿ, ನೀವು ಪ್ರೀತಿಯಿಂದ ಕರೆದ್ರೆ ಮಾತ್ರ ನಾನು ಬರೋದಕ್ಕಾಗುತ್ತೆ ಅಂತ ಹೇಳಿದಾಗ, ಅಲ್ಲ ನೀನು ಮೆಹಂದಿ ಹಾಕೋಕ್ಕೆ ಮುಂಚೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಗೊತ್ತಿರುತ್ತೆ ತಾನೆ, ಅದಕ್ಕೆ ಮುಂಚೆ ಮೆಹಂದಿ ಮುಂಚೆನೇ ಎಲ್ಲನೂ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೋಬೇಕು. ಮೆಹಂದಿ ಹಾಕೊಂಡ್ಮೇಲೆ ಈ ಥರ ಎಲ್ಲ ಡೌಗಳು ಮಾಡೋದು, ಈ ಥರ ಡೌಗಳೆಲ್ಲ ಮಾಡೋದು ನನ್ನ ಮುಂದೆ ಎಲ್ಲ ನಡೆಯಲ್ಲ, ನಾನೊಬ್ಬ ಕಾನ್ ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಗೊತ್ತಿಲ್ವಾ ನಿನಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸಾಹೇಬ್ರೆ ಇವಾಗೇನು ನೀವು ತಿನ್ನಿಸ್ತೀರಾ ಇಲ್ವಾ ಅಷ್ಟೇ ಹೇಳಿ, ಬೇರೆದೆಲ್ಲ ಬೇಡ ನನಗೆ ಅಂತ ಹೇಳಿದೆ. ಅಮ್ಮ ತಿನ್ನಿಸ್ದೆ ಹೇಗಿರೋದಕ್ಕಾಗುತ್ತೆ, ಗುರಾಯಿಸ್ಕೊಂಡು ಬೇರೆ ತಿಂದಿದ್ದೀನಿ ನೋಡ್ತಿದ್ಯಾ, ನನಗೆಲ್ಲಿ ಹೊಟ್ಟೆ ನೋವು ಬರುತ್ತಾ, ಬಾ ಇಲ್ಲಿ ಕುತ್ಕೊ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು, ಸರಿ ಆಯಿತು ಚೇರ್ ತಳ್ಳಿ ನಾನು ಕುತ್ಕೊತೀನಿ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಕುತ್ಕೊಂಡು ಊಟ ಅವನಿಗೆ ಈ ಕಡೆ ಭೂಮಿಗೆ ಅಜಿತ್ ಊಟ ಮಾಡಿಸ್ತಾ ಇರಬೇಕಾದ್ರೆ, ಪರವಾಗಿಲ್ಲ ನೀವು ಈ ಥರ ಎಲ್ಲ ಕೈ ತುತ್ತು ತಿನ್ನಿಸ್ತಿದ್ದೀರಲ್ಲ ನನಗೆ ಒಂಥರ ಫೀಲ್ ಆಗ್ತಿದೆ ಅಂತ ಹೇಳಿ ಭೂಮಿ ಕೂಡ ಹೇಳ್ತಿರ್ಬೇಕಾದ್ರೆ, ಏನು ಫೀಲು ಏನಾಗ್ತಿದೆ ನಿನಗೆ ಅಂತ ಕೇಳಿದಾಗ ಆಗ ಭೂಮಿ ಕೂಡ ಹೇಳ್ತಾಳೆ, ನನಗೆ ಅವರ ಅವಳಿಗೆ ಭೂಮಿ ಹೇಳೋದಕ್ಕೆ ಮುಂಚೆ ಅವಳು ಹಳೇದನ್ನೆಲ್ಲ ಕೂಡ ಈ ಕಡೆ ನೆನ್ಪು ಮಾಡ್ಕೊತಾ ಇರ್ತಾಳೆ. ಅವರಪ್ಪ ಅವಳನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊತಾ ಇದ್ದಿದ್ದು, ಪ್ರತಿ ಹಬ್ಬಕ್ಕೂ ಅವಳ ಅವರಪ್ಪ ಅವಳಿಗೆ ಬಟ್ಟೆ ತಂದು ಕೊಡ್ತಾ ಇದ್ದಿದ್ದು, ಅವಳಿಗೆ ಪ್ರತಿದಿನವೂ ಅವಳಿಗೆ ಕೈ ತುತ್ತು ಊಟ ತಿನ್ನಿಸ್ತಾ ಇದ್ದಿದ್ದು, ಪ್ರತಿಯೊಂದೂ ಈ ಕಡೆ ಭೂಮಿ ಕೂಡ ಹಳೇದನ್ನೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾಳೆ. ಈ ಕಡೆ ಅವರಮ್ಮ ಮತ್ತು ಅವರ ಅವಳು ಅವರಪ್ಪ ಇಬ್ಬರು ಮೂರು ಜನನೂ ಸೇರಿಕೊಂಡು ಹಬ್ಬ ಎಲ್ಲ ಆಚರಿಸ್ತಾ ಇದ್ದಿದ್ದು ಪ್ರತಿಯೊಂದನ್ನು ಈ ಕಡೆ ನೆನ್ಪು ಮಾಡ್ಕೊತಾ ಇರಬೇಕಾದ್ರೆ ಈ ಕಡೆ ಅಜಿತಿಗೆ ಏನಾಗ್ತಿದೆ ನಿನಗೆ ಹೇಳು, ಯಾಕೆ ಅಳ್ತಿದ್ಯಾ ಅಂತೇಳಿ ಅಜಿತ್ ಕೂಡ ಕೇಳ್ತಿರ್ಬೇಕಾದ್ರೆ ಭೂಮಿ ಏನು ಹೇಳ್ದೇನೆ ಮತ್ತೆ ಅವ್ರ ಅಪ್ಪನ ಬಗ್ಗೆನೇ ತುಂಬ ಅಳ್ ಯೋಚನೆ ಮಾಡಿ ಅಳ್ತಾ ಇರ್ತಾಳೆ. ನನಗೆ ಈ ಥರ ನೀವು ಕೈ ತುಸ್ ಕೈ ತುತ್ತು ತಿನ್ನಿಸ್ತಾ ಇದ್ದೀರಾ ಅಲ್ವಾ, ಇದನ್ನು ನೋಡ್ತಾ ಇದ್ದರೆ ನನಗೆ ಏನೋ ಒಂಥರ ಫೀಲ್ ಆಗ್ತಿದೆ ಅಂತ ಹೇಳಿದ್ನಲ್ಲ, ಅದು ಏನು ಫೀಲ್ ಅಂತ ನಾನು ನಿಮ್ಗೆ ಹೇಳಲ್ಲ, ಏನು ಫೀಲ್ ಇದೆ ಅಂತ ಅದು ಅಟ್ಲೀಸ್ಟ್ ಆದರೂ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಮತ್ತೆ ಹಳೆದನ್ನೆಲ್ಲ ನೆನ್ಪು ಮಾಡ್ಕೊತಾ ಇರ್ಬೇಕಾದ್ರೆ ಭೂಮಿ ಆವಾಗ ಹೋಗ್ಬಿಟ್ಟು ಅಜಿತಿಗೆ ಹೇಳ್ತಾಳೆ, ಈ ಥರ ನೀವು ಕೈ ತುತ್ತು ತಿನ್ನಿಸ್ತೀರ ನೋಡಿ ನನಗೆ ನನ್ನ ಅಪ್ಪನೇ ನೆನ್ಪು ಬರುತ್ತೆ, ಅವರು ಕೂಡ ಪ್ರತಿ ಸಲ ನನಗೆ ಊಟ ಮಾಡಿಸ್ಬೇಕಾದ್ರೆ ಊಟ ಅವರೇ ಮಾಡಿಸ್ತಿದ್ರು ಅಂತ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನನಗೂ ಅಷ್ಟೇ, ನೀನು ಅನ್ ಅಂತಿದ್ದೆ ಗೊತ್ತಾ, ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಥರನೇ ನಿನಗೆ ನೀನು ಮದುವೆ ಆಗೋ ಹುಡುಗ ಅದೇ ಥರ ಸಿಗಬೇಕು ಅಂತ ನಿನ್ಗೆ ಆಸೆ ಇದೆ ಅಂತ ನೀನು ಹೇಳ್ತಿದ್ದೆ ಗೊತ್ತಾ, ನನಗೂ ಅದೇ ಆಸೆ, ನಿನಗೂ ನೀನು ಮದುವೆ ಆಗೋ ಹುಡುಗ ನೆಕ್ಸ್ಟ್ ನೀನು ಫ್ಯೂಚರಲ್ಲಿ ಮದುವೆ ಆಗೋ ಹುಡುಗ ನಿನ್ನ ನೀನು ಅಪ್ಪನ ಥರನೇ ನೋಡ್ಕೊಳ್ಳೋ ಥರ ಸಿಗಲಿ ಅಂತೇಳಿ ನನಗೂ ಆಸೆ ಇದೆ ಅಂತ ಅಜಿತ್ ಕೂಡ ಹೇಳ್ತಾ ಇರ್ತಾರೆ. ಅದೇನೋ ಗೊತ್ತಿಲ್ಲ, ನೀವು ಹೇಳ್ದಂಗೆ ಆಗುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅಂತೇಳಿ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಯಾಕಾಗಲ್ಲ, ಮುಂದೆ ಹಾಗೆ ಆಗುತ್ತೆ, ನೀನು ಇಷ್ಟೊಂದೆಲ್ಲ ನಿಮ್ಮ ಅಪ್ಪನ ಮೇಲೆ ಗೌರವ ಪ್ರೀತಿ ಎಲ್ಲ ಇಟ್ಕೊಂಡಿದ್ಯಾ ಅಂದಮೇಲಿಂದ ಅವ್ರ ಥರನೇ ಇರೋ ಹುಡುಗ ಸಿಕ್ಕೇ ಸಿಗ್ತಾನೆ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಮೆಹಂದಿ ನೀವೇ ಹಾಕ್ತೀರ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಪುರಾಣ ಹೇಳ್ತಿದ್ದೀರ ಅಲ್ವಾ, ಬೇಡ ಬಿಡಿ ನಾನು ಕೈ ತೊಳ್ಕೊತೀನಿ ಅಂತ ಹೇಳಿದಾಗ ಕೈಯೆಲ್ಲ ಹೋಗ್ಬಿಟ್ಟು ತಿನ್ಸಿರೋದನ್ನ ಹೋಗ್ಬಿಟ್ಟು ಕಕ್ಕೋಬಿಡು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಭೂಮಿ ಅಡುಗೆ ಮನೆಗೆ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಅವಳಿಗೆ ಕಾಲು ಹಿಡಿದ್ಬಿಟ್ಟು ಕಾಲು ಸ್ವಲ್ಪ ಏಟಾಗುತ್ತೆ. ಭೂಮಿ ಏನಾಯಿತು ಅಂತ ಹೇಳ್ಬಿಟ್ಟು ಅಜಿತು ಕೂಡ ಅಲ್ಲಿಗೆ ಬರ್ತಾರೆ. ಏನಿಲ್ಲ ಸಾಹೇಬ್ರೆ ಸ್ವಲ್ಪ ಕಾಲು ಎಡವುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ನೀನು ಮದುವೆ ಮದುವೆ ಆಗಿಲ್ಲ ಆಗಿದ್ರು ನೀನು ಯಾಕೆ ಕಾಲುಂಗುರ ಹಾಕ್ಕೊಂಡಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ, ಕಾಲುಂಗುರ ಹೆಣ್ಮಕ್ಳಿಗೆ ಶ್ರೇಷ್ಠ ಸಾಹೇಬ್ರೆ, ಅದು ಗರ್ಭಕೋಶಕ್ಕೆ ಕನೆಕ್ಟ್ ಆಗುತ್ತೆ, ಹಾಗೆ ಮುತ್ತೈದೆತನವರು ತಾಳಿ ಮತ್ತು ಕಾಲುಂಗುರ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೀನು ಒಂದು ವರ್ಷಕ್ಕೆ ಕಾಂಟ್ರಾಕ್ಟ್ಗೋಸ್ಕರ ತಾನೇ ಮದುವೆ ಆಗಿರೋದು, ಅದೆಲ್ಲ ಇದೆಲ್ಲ ಬೇಕಾ, ನಿಂಗೆ ತಾಳಿ ಅನ್ನೋದು ಬೇರೆ ಒಂದು ಒಡವೆ ಅಷ್ಟೇ, ನೀನು ಅದ್ರ ಬಗ್ಗೆ ಎಲ್ಲ ಸೆಂಟಿಮೆಂಟಲ್ ಆಗಿ ಇಟ್ಕೋಬೇಡ ಅಂತ ಹೇಳ್ಬಿಟ್ಟು ಭೂ ಅಜಿತ್ ಕೂಡ ಹೇಳ್ತಿರ್ಬೇಕಾದ್ರೆ, ಹಾಗಲ್ಲ ಸಾಹೇಬ್ರೆ ಮದುವೆ ಒಂದು ಸಲ ಆದಮೇಲಿಂದ ಅಷ್ಟೇ ಸಾಹೇಬ್ರೆ, ಕಾಲುಂಗುರ ತಾಳಿ ಪ್ರತಿ ಸಲನೂ ಹಾಕ್ಕೊಳ್ಳೇಬೇಕು, ನೀವು ಹೇಳ್ದಂಗೆಲ್ಲ ಅದು ಆಗಲ್ಲ ಸಾಹೇಬ್ರೆ, ಬೇರೆ ಒಡವೆ ಅಂತ ನೀವು ಅಂದ್ಕೋಬೋದು, ಆದರೆ ಆ ಥರ ಅಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಹೇಳಿದಾಗ ನನಗೆ ನನಗೆ ಹಾಗೆ ಅನ್ನಿಸ್ತು ಹಾಗೆ ಹೇಳಿದೆ ಅಷ್ಟೇ ಅಂತೇಳಿ ಅಜಿತ್ ಕೂಡ ಅಲ್ಲಿಂದ ಹೇಳ್ಬಿಟ್ಟು ಹೋದಾಗ ಭೂಮಿ ಕೂಡ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ, ನನ್ನ ಕೊನೆ ಉಸಿರು ಇರೋವರೆಗೂ ಕೊನೆ ಉಸಿರು ಇರೋ ತನಕ ನನಗೆ ಕಾಲುಂಗುರ ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ ನಾನು, ಅದೇನೇ ಆಗಿರಲಿ ಮುಂದಿನ ಜನ್ಮ ಮುಂದೆ ನಾನು ಮದುವೆ ಆಗ್ತೀನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಆದರೆ ಕಾಲುಂಗುರ ಮತ್ತು ಯಾವುದೇ ಕಾರಣಕ್ಕೂ ನಾನು ತೆಗಿಲ್ಲ ಅಂತೇಳಿ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಅಜಿತ್ ಕೂಡ ಅವ್ರ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳ್ತಾ ಇರ್ತಾರೆ, ಯಾವಾಗ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳಿದಾಗ ಅವರು ಕೂಡ ನಾಳೆ ಬೆಳಗ್ಗೆ ಬರ್ತೀವಿ ಅಂತ ಅಂತ ಹೇಳ್ತಾರೆ. ಸರಿ ಆಯಿತು, ಹುಷಾರಾಗಿ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅಡುಗೆ ಮನೇಲಿ ಇರಬೇಕಾದ್ರೆ ಸಡನ್ನಾಗಿ ಕರೆಂಟ್ ಹೋಗ್ಬಿಡುತ್ತೆ. ಅವಳಿಗೆ ತುಂಬ ಜೋರಾಗಿ ಭಯ ಆದಾಗ ಈ ಕಡೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರಿಚ್ತಾ ಇರ್ತಾಳೆ. ಏನಾಯಿತು, ಯಾಕೆ ಹಿಂಗೆ ಕಿರಿಚ್ತಿದ್ಯಾ ಅಂತ ಕೇಳಿದಾಗ, ನಿಮಗೆ ಗೊತ್ತು ತಾನೇ ನನಗೆ ಕತ್ತಲೆ ಅಂದರೆ ಭಯ ತ ಭಯ ಅಂತ, ಕತ್ ಕರೆಂಟ್ ಬೇರೆ ಹೋಗ್ಬಿಡ್ತು ಅದಕ್ಕೆ ಅಂತ ಹೇಳಿದಾಗ, ಸರಿ ಆಯಿತು ಇರು, ದೀಪ ಎಲ್ಲಿದೆ ಅಂತ ಹುಡುಕ್ತೀನಿ ಅಂತ ಹೇಳ್ತಿರ್ಬೇಕು. ಇಲ್ಲ ಇಲ್ಲ ನಾನು ನಿಮ್ಮ ಕೈ ಬಿಡಲ್ಲ, ನೀವು ಹಾಗೆ ಹುಡುಕಿ ಅಂತ ಹೇಳಿ ಹೇಳ್ತಿರ್ತಾನೆ. ನನ್ನ ಕೈಲಿ ಹುಡ್ಕೋದಕ್ಕಾಗಲ್ಲ, ಕೈ ಬಿಡು ಅಂತ ಹೇಳಿದಾಗ, ಇಲ್ಲ ಸಾಹೇಬ್ರೆ ನಾನು ಬಿಡಲ್ಲ ಅಂತ ಹೇಳ್ತಾರೆ. ಸರಿ ಇರು, ಸ್ವಲ್ಪ ಸೆಕ್ಯೂರಿಟಿಗೆ ಫೋನ್ ಮಾಡಿ ಕೇಳ್ತೀನಿ ಅಂದಾಗ ಸೆಕ್ಯೂರಿಟಿ ಕೇಳಿದಾಗ, ಇಲ್ಲ ಸಾಹೇಬ್ರೆ ಯು ಪಿ ಎಸ್ಸು ಸ್ವಲ್ಪ ಹಾಳಾಗ್ಬಿಟ್ಟಿದೆ, ರಿಪೇರಿ ಮಾಡಿಸ್ಬೇಕು ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ರಿಪೇರಿ ಮಾಡಿಸು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಇಲ್ಲೇ ಇರು, ನಾನು ಹೋಗ್ಬಿಟ್ಟು ಲೈಟ್ ಲೈಟರ್ ಎಲ್ಲಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇಲ್ಲ ಸಾಹೇಬ್ರೆ ನಾನು ಬರೋದಕ್ಕಾಗಲ್ಲ, ನೋಡು ದೀಪ ಅಂಟಿಸಿಟ್ಟಿದ್ದೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಸರಿ ಆಯಿತು ಸಾಹೇಬ್ರೆ ಬೇಗ ಬನ್ನಿ, ನನ್ನ ಕೈಲಿ ಇರೋದಕ್ಕಾಗ್ತಿಲ್ಲ, ಕತ್ಲೆ ಅಂದರೆ ನನಗೆ ಭಯ ಅಂತ ಹೇಳಿ ಹೇಳ್ತಿರ್ತಾರೆ. ಸಾಹೇಬ್ರೆ ಬೇಗ ಸಿಕ್ತಾ ಅಂತ ಕೇಳಿದಾಗ, ಇನ್ನೂ ಸಿಕ್ಕಿಲ್ಲ ಇರು ಅಂತ ಹೇಳ್ತಾ ಇರ್ತಾನೆ. ಸಾಹೇಬ್ರೆ ನೋಡಿ ನನ್ನ ಕೈಲಿ ಇರೋದಕ್ಕಾಗ್ತಿಲ್ಲ, ಕತ್ಲೆ ತುಂಬ ಭಯ ಆಗ್ತಿದೆ ಅಂತ ಹೇಳಿ ಅಂದರೆ, ಸಾಹೇಬ್ರೆ ಸಿಕ್ತಾ ಅಂತ ಕೇಳಿದಾಗ, ನೀನು ಹಿಂಗೆ ಕಿರಿಚ್ತಾ ಇರ್ತೀಯ, ನಾನು main door main door open ಮಾಡ್ಕೊಂಡು ನಾನು ಹೊರ್ಟೋಗ್ಬಿಡ್ತೀನಿ ಒಬ್ಬನೇ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಇಲ್ಲ ಬೇಡ ಬೇಡ, ನಿಧಾನಕ್ಕೆ ನಿಧಾನಕ್ಕೆ ಹುಡ್ಕೊಂಡು ಆದರೆ ಆದಷ್ಟು ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ಸಿಕ್ತಾ ಬೇಗ ಬನ್ನಿ ಅಂತ ಕೇಳಿದಾಗ, ಹ್ಞೂ ಸಿಕ್ತು ಬಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸಿಕ್ತಾ ಹಾಗಿದ್ರೆ ಸರಿ ಆಯಿತು ಬನ್ನಿ ಬೇಗ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದಾಗ ಅದು ನೋಡಿದ್ರೆ ಹಾಲ್ ತುಂಬ ರೂಮ್ ತುಂಬ ಎಲ್ಲನೂ ಕೂಡ ಈ ಕಡೆ ದೀಪ ಅಂಟಿಸಿ ದೀಪ ಅಂಟಿಸಿ ಇಡ್ತಾನೆ. ಇದು ನೋಡಿ ಭೂಮಿಗೆ ತುಂಬ ಖುಷಿಯಾಗುತ್ತೆ. ಅವಳು ಕೂಡ ಅವಳ ಕೈಲಿರೋ ದೀಪನ ಈ ಕಡೆ ಅಜಿತ್ ಕೈಲಿ ಕೊಟ್ಬಿಟ್ಟು, ಸಾಹೇಬ್ರೆ ಏನು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ, ನನಗೆ ಈ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ವಾವ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವನು ಎಲ್ಲೆಲ್ಲಿ ದೀಪ ಅಂಟಿಸಿದ್ದಾನೆ ನಾನು ಹಾಲ್ ತುಂಬ ಮನೆ ತುಂಬ ಅದನ್ನೆಲ್ಲನೂ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರ್ತಾಳೆ. ಈ ಕಡೆ ಭೂಮಿನೂ ಕೂಡ, ಈ ಕಡೆ ಅಜಿತು ಕೂಡ ಖುಷಿ ಪಡ್ತಾ ಇರ್ತಾನೆ ಅವಳು ಹಾಗೆಲ್ಲ ನೋಡ್ತಿರೋದು ನೋಡ್ಬಿಟ್ಟು. ಭೂಮಿ ಕೂಡ ಎಲ್ಲ ಕಡೆ ಎಲ್ಲೆಲ್ಲಿ ದೀಪ ಇದೆ ಎಲ್ಲ ಪ್ರತಿ ಕಡೆಯೂ ಹೋಗ್ಬಿಟ್ಟು, ಸಾಹೇಬ್ರೆ ನೀವು ಹೀಗೆಲ್ಲ ಮಾಡ್ತೀರ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ, ಹಾಂ ನೀನು ಒಳ್ಳೆ ನಾಗವಲ್ಲಿ ಥರ ವಾ ಹಾಂ ಹ್ಞೂ ಅಂತ ಅಂದ್ಕೊಂಡು ಹೋಗಿದ್ಯಾ, ಗೊತ್ತಾಗಲ್ವಾ ನಿನಗೆ ಅಂತೇಳಿ ಬೈತಾ ಇರ್ತಾನೆ. ಅಲ್ಲ ಸಾಹೇಬ್ರೆ ನಾನೇನು ಮಾಡಿದೆ ಸಾಹೇಬ್ರೆ, ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಲ್ಲ ಕಣೆ, ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟು ಕ ಬೆನ್ನು ನೋಸ್ಕೊಂಡು ಮಾಡಿದ್ದೆ, ನೀನೊಂದು ಹೊಟ್ಟೆ ಹಸಿತಿದೆ ಅಂತೆ, ನಾಗವಲ್ಲಿ ಥರ ದೆವ್ವ ಬಂದಂಗೆಲ್ಲ ಸುತ್ತುತ್ತಾ ಇದ್ದೆ, ಅವಾಗ ಗೊತ್ತಿರ್ಲಿಲ್ವಾ ನಿನಗೆ ಅಂತ ಕೇಳಿದಾಗ, ಇವಾಗೇನು ನನಗೆ ಗೊತ್ತಿ ಇವಾಗೇನು ಮಾತು ಮಾತಿಗೂ ನನಗೆ ಬೈತಾನೆ ಇರ್ತೀರ, ಹೋಗಿ ನಿಮ್ಮ ಹತ್ರ ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಕೋಪಿಸ್ಕೊಂಡು ಕೂತಿರ್ಬೇಕಾದ್ರೆ ಸರಿ ಅಂತ ಹೋಗ್ಬಿಟ್ಟು ಅವನು ಕೂಡ ತಟ್ಟೆ ತುಂಬ ಅನ್ನ ಹಾಕ್ಕೊಂಡು ಬಂದು ತೊಗೊಂಡು ಬಂದು ತಿನ್ನಿಸ್, ಹಾಂ ನೀವೇ ತಿನ್ನಿಸ್ತೀರಾ ಅಂತ ಕೇಳಿದಾಗ, ಈ ಥರ ನಾಟಕ ಆಡ್ತಿಲ್ಲ, ಅದನ್ನು ನೋಡಿದ್ರೆ ನನಗಂತೂ ಅವಾರ್ಡ್ ಕೊಡಬೇಕು ಅಂತ ಅನಿಸುತ್ತೆ. ಏ ಒಂಥರ ಹಂಗಿರ್ತೀಯ, ಒಂಥರ ಹಿಂಗಿರ್ತೀಯ, ಯಪ್ಪ ನಾಗವಲ್ಲಿ ಟೈಪ್ ಕಣೆ ನೀನು, ಅದಕ್ಕೆ ನಿನಗೆ ಮೆಂಟ್ಲು ಮೆಂಟ್ಲು ಅಂತ ಹೇಳೋದು ನಾನು ಸುಮ್ಮನೆ ಅಲ್ಲ, ಮೆಂಟ್ಲು ಥರನೇ ಆಡೋದು ನೀನು ಅಂತ ಹೇಳಿ ಅಂದಾಗ, ಇವಾಗೇನು ತಿಂದು ತೊಗೊಂಬಂದಿರೋದನ್ನ ತಿನ್ನಿಸ್ತೀರಾ ಇಲ್ವಾ, ಇದೇ ಥರ ಮಾತಾಡ್ಕೊಂಡು ಕೂತಿರ್ತೀರಾ ಹೇಳಿ ಅಂತ ಅಂತಿರ್ಬೇಕಾದ್ರೆ ಸರಿ ಆಯಿತು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇರ್ತಾನೆ. ಇದಕ್ಕಿಂತ ಒಂದು ಮಾತು ಹೆಚ್ಚು ಕಮ್ಮಿ ಆದರೂ ಮಾತಾಡಿದ್ರೆ ನೋಡು ನಾನು ತಿನ್ಸೋದಿಲ್ಲ, ಇಲ್ಲಿಂದ ಹೊರ್ಟೋಗ್ತೀನಿ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಯಾವಾಗಲೂ ನೋಡಿದ್ರೆ ಮೂಗು ಮೇಲೆ ತುದಿ ಮೇಲೆ ಕೋಪನೇ ಇರ್ತೀರ, ಏನೋ ನೀವು ಇಷ್ಟೆಲ್ಲ ಮಾಡಿದ್ದೀರಲ್ಲ ಅಂತ ಹೇಳ್ಬಿಟ್ಟು ನಾನು ಇಷ್ಟೊಂದೆಲ್ಲ ಮಾತಾಡಿದ್ರೆ ನೀವು ನೋಡಿದ್ರೆ ಹಿಂಗೆಲ್ಲ ಆಡ್ತೀರ. ಅಲ್ಲ ನಿಂಗೆ ಮಾತಾಡಿದ್ರೆ ಸುಮ್ಮನೆ ಇರೋದಕ್ಕಾಗಲ್ಲ. ಅಲ್ಲ ನಾನು ನಾನು ಒಬ್ಬ ಕಾ ನಾನೊಬ್ಬ ಪೊಲೀಸ್ ಮ್ಯಾನು, ನಾನು ನೋಡಿದ್ರೆ ಇಲ್ಲಿ ಮನೆ ತುಂಬ ದೀಪ ಹಚ್ತೀನಿ, ಅಡುಗೆ ಮಾಡ್ತೀನಿ, ನಿನ್ಗೆ ಊಟ ಮಾಡಿಸ್ತೀನಿ, ನಾನೇನು ಪೊಲೀಸ ಏನು, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ನಿನ್ನ ಸಹವಾಸ ಮಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಕೂಡ ಹೇಳ್ತಿರ್ಬೇಕಾದ್ರೆ, ಹೌದು ನೀವೇನಾದರೂ ಮೆಂಟ್ಲಾ, ನೀವು ಈ ಥರ ಎಷ್ಟೊಂದೆಲ್ಲ ಕೆಲಸ ಮಾಡ್ತಿದ್ದೀರ, ನೀವು ನನಗೆ ಏನಾಗಬೇಕಾಗಿತ್ತು, ಇಷ್ಟೊಂದೆಲ್ಲ ಮಾಡೋ ಅವಶ್ಯಕತೆ ಇತ್ತಾ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಕೂಡ ಕೇಳ್ತಾಳೆ. ಹೌದಮ್ಮ ಇಷ್ಟೆಲ್ಲ ಮಾಡಿ ನಿನ್ನ ಕೈಲಿ ಅನ್ನಿಸ್ಕೋಬೇಕಿಲ್ಲ, ಬೇಕಿತ್ತು ನನಗಿದೆಲ್ಲ ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ತಿನ್ನು ಸುಮ್ಮನೆ ಅಂತ ಹೇಳಿ ಈ ಕಡೆ ಭೂಮಿಗೆ ಮತ್ತೆ ಊಟ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೇಕು ನೋಡಿ ಊಟ ಮಾಡಿಸ್ತಾ ಇರ್ತಾನೆ. ಸರಿ ಆಯಿತು ಸಾಕು ನೀನು ಊಟ ಮಾಡಿದ್ದು ಅಂತ ಹೇಳಿ ಅಂದ್ಬಿಟ್ಟು ಭೂಮಿ ಆ ಕಡೆ ಹೋಗ್ಬಿಟ್ಟು ಅವನು ಕೂಡ ಕೈ ತೊಳ್ಕೊಂಬಂದ್ಬಿಟ್ಟು ಸರಿ ಆಯಿತು ಬಾ ಟೈಮ್ ಆಯಿತು ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದಾಗ, ಅಯ್ಯೋ ಅಲ್ಲೂ ಸಾಹೇಬ್ರೆ ಆಗಲ್ಲ, ರೂಮಲ್ಲೆಲ್ಲ ತುಂಬ ಕತ್ತಲೆ ಇರುತ್ತೆ, ಇಲ್ಲೇ ಹೆಂಗಿದ್ರು ತುಂಬ ದೀಪ ಹಚ್ಚಿದ್ದೀರಲ್ಲ ಇಲ್ಲೇ ಮಲ್ಕೊಳ್ಳೋಣ ಅಂತ ಹೇಳಿ ಹೇಳ್ತಿರ್ತಾನೆ. ನೀನು ಹೇಳ್ದಂಗೆ ಆಗಬೇಕಲ್ವ, ದೀಪ ಕರೆಂಟ್ ಇಲ್ಲ ಅಂದರೂ ದೀಪ ನಾನೇ ಹಚ್ಚಬೇಕು, ಆಮೇಲಿಂದ ಊಟನೂ ನಾನೇ ಮಾಡಿಸ್ಬೇಕು, ಅಡುಗೆನೂ ನಾನೇ ಮಾಡಬೇಕು, ಎಲ್ಲ ನಾನೇ ಮಾಡಬೇಕು, ಏನು ನಾನು ಪೊಲೀಸ್ ಆಗಿದ್ದೀನ ಏನಾಗಿದ್ದೀನ ಒಂದು ಗೊತ್ತಾಗ್ತಿಲ್ಲ. ಏನು ಸಾಹೇಬ್ರೆ ನನ್ನ ಹಾಸಿಗೆಲ್ಲ ನೀವೇ ತೊಗೊಂಡು ಬಂದು ಹಾಕ್ತಿದ್ದೀರ, ನಿಮ್ಮನ್ನು ನೋಡಿದಾಗೆಲ್ಲ ನನಗೆ ಒಬ್ಬರು ಅಣ್ಣವ್ರನ್ನ ನೆನ್ಪು ಬರುತ್ತೆ, ರಾಜ್ಕುಮಾರ್ ಸರ ನೆನ್ಪು ಬರುತ್ತೆ ಅಂತ ಹೇಳಿದಾಗ, ವಾ ರಾಜ್ಕುಮಾರ್ ಸರ್ಗೆ ನನ್ನ ಕಂಪೇರ್ ಮಾಡಿ ಹೇಳಿದ್ದೆಲ್ಲ ನಿನಗೆ ಏನಾದರೂ ಒಂದು ಹೇಳಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನಿನ್ನ ಬಗ್ಗೆ ಏನೂ ಹೇಳೋ ಅವಶ್ಯಕತೆ ಇಲ್ಲ, ನೀನೊಬ್ಳು ಮೆಂಟ್ಲು ನೀನೊಬ್ಳು ಅಂತ ಹೇಳಿ ಬೈತಾ ಇರ್ತಾನೆ. ಯಾವಾಗ ನೋಡಿದ್ರು ನನಗೆ ಬೈತಾನೆ ಅಂತಾನೆ, ನಿಮಗೆ ತಿಂದಿದ್ದ ಅನ್ನ ಜೀರ್ಣನೇ ಆಗಲ್ಲ ಅಲ್ವಾ ಅಂತ ಹೇಳಿ ಈ ಕಡೆ ಭೂಮಿ ಕೂಡ ಬೈತಾ ಇರ್ತಾನೆ. ಯಾವಾಗ ನೋಡಿದ್ರು ನೀನು ನನ್ನ ಕಾಲು ಎಳಿತಾ ಇರ್ತೀಯಲ್ಲ, ನೀನು ಮೆಂಟ್ಲ ನಾನು ಮೆಂಟ್ಲ ಒಂದು ಗೊತ್ತಾಗ್ತಿಲ್ಲ, ನೀನು ಸಹವಾಸ ಮಾಡಿ ಸರಿ ಆಯಿತು ಬಾ ಸ್ವಲ್ಪ ಇದನ್ನು ಜರುಗಿಸು ಬಾ ಅಂತ ಹೇಳ್ಬಿಟ್ಟು ಅಲ್ಲಿರೋ ಟಿಪಾಯಿನೆಲ್ಲ ಜರುಗಿಸಿ ಮಲ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇರ್ತಾರೆ. ಈ ಕಡೆ ಸೋಫಾ ಮೇಲೆ ಅಜಿತ್ ಕೂಡ ಮಲಗಿರ್ತಾನೆ, ಕೆಳಗಡೆ ಹಾಸಿಗೆ ಹಾಕೊಂಡು ಈ ಕಡೆ ಭೂಮಿ ಮಲಗಿದಾಗ ಸಡನ್ನಾಗಿ ಮಳೆ ಬರ್ತಿರೋ ಟೈಮಲ್ಲಿ ಅವಳಿಗೆ ಗುಡುಕಾದಾಗ, ಸಾಹೇಬ್ರೆ ನನಗೆ ನಿದ್ದೆ ಬರ್ತಿಲ್ಲ, ಗುಡುಕ್ತಿದೆ, ಮಳೆ ಬರ್ತಿದೆ, ನನಗೆ ಭಯ ಆಗ್ತಿದೆ ಅಂದರೆ ಸರಿ ನನ್ನ ಕೈ ಹಿಡ್ಕೊಂಡು ಮಲ್ಕೊಂಡು ನಿದ್ದೆ ಬರುತ್ತೆ ಅಂತ ಹೇಳಿದಾಗ ಭೂಮಿಗೂ ಆ ಥರ ಎಚ್ಚರನೂ ಕೂಡ ಹಾಗೆ ಅವಳಿಗೂ ನಿದ್ದೆ ಬರ್ತಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಸಾಹೇಬ್ರು ಹತ್ರ ಪಕ್ಕದಲ್ಲೇ ಹೋಗ್ಬಿಟ್ಟು ಅವ್ರ ಎದೆ ಮೇಲೆ ಮಲ್ಕೊತಾಳೆ. ಈ ಕಡೆ ಅಜಿತಿಗೆ ಅವಳು ಏನು ಮಾಡ್ತಿದ್ದಾಳೆ ಅನ್ನೋದು ಅವಳಿಗೆ ನೆನಪಿಲ್ಲ, ಅವನು ತುಂಬ ನಿದ್ದೆ ಮಾಡಿಬಿಟ್ಟಿರ್ತಾನೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅವರಿಗೂ take care, bye bye, thanks for watching.